ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ನಾನು ಪಾನಿಪುರಿ ಮನೆಯಲ್ಲೇ ಹೇಗೆ ಮಾಡುವುದು ಅಂತ ಹೇಳ್ಕೊಡ್ತೀನಿ, ಬನ್ನಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಪಾನಿಪುರಿ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ ಫ್ರೆಂಡ್ಸ್? ಅದರಲ್ಲೂ ಅಂತೂ ಚಿಕ್ಕ ಮಕ್ಕಳಿಗಂತೂ ತುಂಬಾ ಇಷ್ಟ. ಫಸ್ಟು ಆಲೂಗಡ್ಡೆನ ವಾಶ್ ಮಾಡಿ ಬೇಯಿಸ್ಕೋಬೇಕು. ಅದರ ನಂತರ ಸಿಪ್ಪೆನ ರಿಮೂವ್ ಮಾಡಬೇಕು, ಸಿಪ್ಪೆನ ತೆಗಿಬೇಕು, ಓಕೆನಾ? ಸಿಪ್ಪೆನ ತೆಗೆದಾದ್ಮೇಲೆ ಚೆನ್ನಾಗಿ ಕಿವುಚ್ಕೋಬೇಕು. ಉಪ್ಪು ಖಾರ ನಿಮಗೆ ಎಷ್ಟು ಬೇಕು ಫ್ರೆಂಡ್ಸ್, ಉಪ್ಪು ಖಾರ ಅಷ್ಟು ನೀವು ಹಾಕ್ಕೋಬೇಕು. ಅರ್ಧ ಸ್ಪೂನಷ್ಟು ಉಪ್ಪು, ಅರ್ಧ ಸ್ಪೂನಷ್ಟು ಖಾರನ ಹಾಕ್ಕೋಬೇಕು. ಕಮ್ಮಿ ಖಾರ ತಿನ್ನೋರು, ಜಾಸ್ತಿ ಖಾರ ತಿನ್ನೋರು ಇನ್ನು ಜಾಸ್ತಿನೂ ಹಾಕ್ಕೋಬೋದು. ಖಾರನೇ ತಿನ್ನಲ್ವಲ್ಲ ಅವ್ರು ಖಾರ ಹಾಕ್ಕೊಂಡಿಲ್ಲ ಅಂದ್ರೂ ಪರವಾಗಿಲ್ಲ, ಯಾಕಂದರೆ ಪಾನಿಯಲ್ಲಿ ಖಾರ ಇರುತ್ತೆ. ನೆಕ್ಸ್ಟ್ ಪಾನಿ ಹೇಗೆ ಮಾಡುವುದು ಅಂತ ಹೇಳ್ಕೊಡ್ತೀನಿ ಬನ್ನಿ ಫ್ರೆಂಡ್ಸ್. ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ತಗೋಬೇಕು, ಶುಂಠಿ ಸ್ವಲ್ಪ ತಗೊಳ್ಳಿ, ಮೆಣಸಿನ್ಕಾಯಿ ಒಂದು ಎರಡರಿಂದ ಮೂರು ತಗೊಳ್ಳಿ ಸಾಕು. ಮತ್ತು ಬೆಳ್ಳುಳ್ಳಿ ಒಂದು ತಗೊಳ್ಳಿ, ಚಿಕ್ಕದು ಬೆಳ್ಳುಳ್ಳಿ ನಿಮ್ಗೆ ಎಷ್ಟು ಬೇಕು ಅಷ್ಟು. ಪುದೀನ ಸೊಪ್ಪು ಒಂದು ಹಿಡಿಯಷ್ಟು ತಗೋಬೇಕು ಫ್ರೆಂಡ್ಸ್. ಕೊತ್ತಂಬರಿ ಸೊಪ್ಪು ಒಂದು ಹಿಡಿಗಿಂತನೂ ಕಮ್ಮಿ ತಗೊಳ್ಳಿ, ಓಕೆನಾ? ಇವಾಗ ಗ್ರೈಂಡ್ ಮಾಡ್ಕೊಳ್ಳೋಣ ಬನ್ನಿ. ಮತ್ತು ಫ್ರೆಂಡ್ಸ್, ಹೊರಗಡೆ ಪಾನಿಪುರಿಗಿಂತನೂ ಮನೆಯಲ್ಲೇ ಮಾಡಿರೋ ಪಾನಿಪುರಿ ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಮತ್ತು ನಾವು ಹೊಟ್ಟೆ ತುಂಬ ಕೂಡ ತಿನ್ಬೋದು ಪಾನಿಪುರಿನ. ಹೊರಗಡೆ ಇಪ್ಪತ್ತು ರೂಪಾಯಿಗೆ ಐದು ಪುರಿ ಸಿಗುತ್ತೆ ಅಷ್ಟೇ. ಮನೆಯಲ್ಲಿ ನಮ್ಗೆ ಎಷ್ಟು ಬೇಕು ಅಷ್ಟು ತಿನ್ಬೋದು ನಾವು. ನೋಡಿ ಫ್ರೆಂಡ್ಸ್, ಇವಾಗ ಪೇಸ್ಟ್ ರೆಡಿಯಾಗಿದೆ. ಈ ರೀತಿಯಾಗಿಯೇ ನೈಸಾಗೆ ಗ್ರೈಂಡ್ ಮಾಡ್ಕೋಬೇಕು, ನುಣ್ಣಗಾಗಿರ್ಬೇಕು ಫ್ರೆಂಡ್ಸ್. ಒಂದೂವರೆ ಗ್ಲಾಸ್ನಷ್ಟು ನೀರು ಹಾಕ್ಕೋಬೇಕು, ಇಲ್ಲ ಎರಡು ಗ್ಲಾಸ್ ಹಾಕಿದ್ರೂ ಹಾಕ್ಕೋಬೋದು, ಮೂರಾದರೂ ಹಾಕ್ಕೋಬೋದು. ನೀವು ಎಷ್ಟು ಜನ ಇದ್ದೀರಾ, ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ, ಓಕೆನಾ? ನಂತರ ಸೋಸ್ಕೋಬೇಕು. ನಂತರ ಚಾಟ್ ಮಸಾಲ ಚಾಟ್ ಮಸಾಲ ಒಂದು ಟೂ ಸ್ಪೂನ್ ಹಾಕಿದ್ರೂ ಸಾಕು. ಟೂ ಸ್ಪೂನು ಒಂದು ಹತ್ತು ರೂಪಾಯಿ ಪ್ಯಾಕೆಟಲ್ಲಿ ಒಂದು ಟೂ ಸ್ಪೂನ್ ಚಾಟ್ ಮಸಾಲ ಇರುತ್ತೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೋಬೇಕು, ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಈರುಳ್ಳಿನ ಮೀಡಿಯಮ್ ಸೈಜ್ಗೆ ಒಂದರಿಂದ ಎರಡು ಈರುಳ್ಳಿನ ತಗೊಂಡು ಮೀಡಿಯಮ್ ಸೈಜ್ಗೆ ಕಟ್ ಮಾಡ್ಕೊಳ್ಳೋಣ.
ಈರುಳ್ಳಿ ಎಲ್ಲ ಕಟ್ ಮಾಡಿರೋದಾಯಿತು. ಆಲೂಗಡ್ಡೆ ಜೊತೆ ಅದನ್ನು ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ನಿಮಗೆ ಬೇಕಂದರೆ ಕೊತ್ತಂಬರಿ ಸೊಪ್ಪು ಕೂಡ ಸಣ್ಣದಾಗಿ ಕಟ್ ಮಾಡಿ ಮಿಕ್ಸ್ ಮಾಡ್ಕೋಬೋದು. ಚಾಟ್ ಮಸಾಲ ಕೂಡ ಮಿಕ್ಸ್ ಮಾಡ್ಕೋಬೋದು. ಪಾನಿ ಮತ್ತು ಆಲೂ ಮಸಾಲ ರೆಡಿ ಆಯಿತು. ಇವಾಗ ಪೂರಿ ರೆಡಿ ಮಾಡೋಣ ಬನ್ನಿ. ಎಣ್ಣೆ ಸ್ವಲ್ಪ ಚೆನ್ನಾಗಿ ಕಾಯಿಸಬೇಕು ಫ್ರೆಂಡ್ಸ್, ನಂತರನೇ ಪೂರಿ ಹಾಕಬೇಕು, ಆವಾಗಲೇ ಪೂರಿ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ರೆಡಿಮೇಡ್ ಪೂರಿನ ತಗೊಂಡಿದ್ದೀನಿ ಫ್ರೆಂಡ್ಸ್. ಈ ಪೂರಿನ ಕಿರಾಣಿ ಅಂಗಡಿಯಲ್ಲಿ ಪಾನಿಪುರಿ ಪೂರಿನ ಕೊಡಿ ಅಂತ ಹೇಳಿದರೆ ಅವರು ಕೊಡ್ತಾರೆ. ತುಂಬಾ ಚೆನ್ನಾಗಾಗುತ್ತೆ ಈ ಪೂರಿ. ಇವಾಗ ನೀವೇ ನೋಡಿ ಫ್ರೆಂಡ್ಸ್, ಪೂರಿ ಎಷ್ಟು ಚೆನ್ನಾಗಿ ಆಗುತ್ತೆ ಅಂತ. ಔಟ್ಸೈಡ್ ಸಿಗುತ್ತಲ್ವ ಆ ಪೂರಿಗಿಂತನೂ ತುಂಬಾ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ತುಂಬ ಟೇಸ್ಟಿಯಾಗಿ ಇರುತ್ತೆ ಪೂರಿ. ತುಂಬ ಚೆನ್ನಾಗಾಗ್ತಿದೆ ನೋಡಿ ಪೂರಿ. ನೋಡಿ ಫ್ರೆಂಡ್ಸ್, ತುಂಬ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ. ನಾವು ಮನೇಲಿ ಮಾಡಿದರೂ ಕೂಡ ಈ ಥರ ಪೂರಿ ಮಾಡೋಕ್ಕೆ ಬರಲ್ಲ ನಮಗೆ. ಇವಾಗ ಪೂರಿ ಕೂಡ ರೆಡಿ ಆಯಿತು ಫ್ರೆಂಡ್ಸ್, ಪಾನಿ ಕೂಡ ರೆಡಿಯಾಗಿದೆ, ಆಲೂ ಮಸಾಲ ಕೂಡ ರೆಡಿಯಾಗಿದೆ, ಎಲ್ಲನೂ ರೆಡಿಯಾಗಿದೆ. ಮೂರು ಐಟಮ್ ಕೂಡ ರೆಡಿಯಾಗಿದೆ ನೋಡಿ ನೀವೇ, ಎಲ್ಲನೂ ರೆಡಿಯಾಗಿದೆ. ಇವಾಗ ನಾನು ತಿನ್ನೋಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.